Kannada koralu shreejayachamarajendraodeyar ಅವರ ಬಗ್ಗೆ ಒಂದು ಕಿರು ಭಾಷಣ. ಶ್ರೀಮಾನ್ ಅಧ್ಯಕ್ಷರೇ, ಗೌರವಾನ್ವಿತ ಅತಿಥಿಗಳು ಮತ್ತು ಪ್ರಿಯ ಮಿತ್ರರೇ, ಇಂದು ನಾನು ಮೈಸೂರಿನ ಕೊನೆಯ ರಾಜ ಮಹಾರಾಜನಾದ ಶ್ರೀ ಜಯಚಾಮರಾಜೇಂದ್ರ ಒಡೆಯರ್ ಅವರುಗಳ ಕುರಿತು ಕೆಲವು ಮಾತುಗಳನ್ನು ಹೇಳಲು ಇಚ್ಛಿಸುತ್ತೇನೆ. ಜಯಚಾಮರಾಜೇಂದ್ರ ಒಡೆಯರ್ ಅವರು ಸಾವಿರದ ಒಂಬೈನೂರ ಹತ್ತೊಂಬತ್ತರ ಜೂನ್ ಹದಿನೆಂಟರಂದು ಮೈಸೂರಿನಲ್ಲಿ ಜನಿಸಿದರು. ಅವರು ಒಡೆಯರ್ ವಂಶದ ಇಪ್ಪತ್ತೈದನೇ ಮಹಾರಾಜರು. ತಮ್ಮ ತಂದೆ ಕಂಠೀರವ ನರಸರಾಜ ಒಡೆಯರ್ ಅವರ ನಿಧನ ನಂತರ ಅವರು ಸಾವಿರದ ಒಂಬೈನೂರ ನಲವತ್ತರಲ್ಲಿ ಮೈಸೂರಿನ ರಾಜಗದ್ದುಗೆ ಏರಿದರು. ಅತ್ಯಂತ ಬುದ್ಧಿವಂತ, ಸಂಸ್ಕೃತಿಪರ ಮತ್ತು ಜನಪರ ಆಡಳಿತಗಾರರಾಗಿದ್ದ ಅವರು ಮೈಸೂರನ್ನು ನವೀಕರಿಸಿದ ಮಹಾನ್ ರಾಜರಾಗಿದ್ದರು. ಅವರ ಶಿಕ್ಷಣ ಮತ್ತು ವೈವಿಧ್ಯಮಯ ಹವ್ಯಾಸಗಳು ಬಹಳ ಗಮನ ಸೆಳೆಯುತ್ತವೆ. ಅವರು ಲಂಡನ್ನಿನ ಜೆ ಎಸ್ ಎಸ್ ಕಾಲೇಜಿನಲ್ಲಿ ಶಿಕ್ಷಣ ಪಡೆದು ಪಾಶ್ಚಾತ್ಯ ದಾರ್ಶನಿಕತೆ, ಶಾಸ್ತ್ರೀಯ ಸಂಗೀತ ಹಾಗೂ ಆಧುನಿಕ ವಿಜ್ಞಾನಗಳಲ್ಲಿ ಆಳವಾದ ತಿಳುವಳಿಕೆ ಪಡೆದಿದ್ದರು. ಇವರು ಒಬ್ಬ ಪ್ರಖ್ಯಾತ ಸಂಗೀತ ಪ್ರೇಮಿ ಹಾಗೂ ಪಾರಂಪರಿಕ ಕರ್ನಾಟಕ ಸಂಗೀತದ ಪರಿಪೋಷಕರು. ಅವರು ತೊಂಬತ್ನಾಲ್ಕು ಹೆಚ್ಚು ಶಾಸ್ತ್ರೀಯ ಸಂಗೀತ ಕೃತಿಗಳನ್ನು ರಚಿಸಿದ್ದಾರೆ. ಸ್ವಾತಂತ್ರ್ಯಾನಂತರ ಮೈಸೂರು ಸಂಸ್ಥಾನವನ್ನು ಭಾರತಕ್ಕೆ ಸೇರಿಸಲು ಅವರು ಮೊದಲನೆಯದಾಗಿ ಮುಂದಾಗಿದ್ದರು. ಸಾವಿರದ ಒಂಬೈನೂರ ಐವತ್ತರಲ್ಲಿ ಮೈಸೂರು ರಾಜ್ಯದ ಪ್ರಥಮ ರಾಜ್ಯಪಾಲರಾಗಿದ್ದು, ನಂತರ ಮದರಾಸಿನ ರಾಜ್ಯಪಾಲರಾಗಿ ಕೂಡ ಸೇವೆ ಸಲ್ಲಿಸಿದ್ದರು. ಅವರ ಸಾಧನೆಗಳು ಮೈಸೂರು ವಿಶ್ವವಿದ್ಯಾನಿಲಯದ ಅಭಿವೃದ್ಧಿಗೆ ಭಾರೀ ಕೊಡುಗೆ ನೀಡಿದರು. ಅನೇಕ ಗ್ರಂಥಾಲಯ, ಕಲಾ ಸಂಸ್ಥೆಗಳ ಸ್ಥಾಪನೆಗೆ ಪೂರಕವಾಗಿದ್ದರು. ಭಾರತೀಯ ಶಿಲ್ಪಕಲಾ ಮತ್ತು ಸಂಗೀತದ ಸಂರಕ್ಷಕರಾಗಿ ಇಡೀ ದೇಶದ ಸ್ಮರಣೆಯಲ್ಲಿ ಉಳಿದಿದ್ದಾರೆ. ಪದ್ಮವಿಭೂಷಣ ಪ್ರಶಸ್ತಿಯನ್ನು ಅವರು ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಪಡೆದರು. ಇವರು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಇಹಲೋಕ ತ್ಯಜಿಸಿದರು. ಅವರ ಕೊಡುಗೆಗಳು ಇಂದು ಕೂಡ ಮೈಸೂರಿನ ಶ್ರೇಷ್ಠತೆಯನ್ನು ನಿರೂಪಿಸುತ್ತಿವೆ. ಒಟ್ಟಿನಲ್ಲಿ ಜಯಚಾಮರಾಜೇಂದ್ರ ಒಡೆಯರ್ ಮಾತ್ರ ರಾಜನಷ್ಟೇ ಅಲ್ಲ, ಜನರ ಸೇವೆಯಲ್ಲಿ ತೊಡಗಿದ ರಾಷ್ಟ್ರಭಕ್ತ, ಕಲಾಪ್ರೇಮಿ ಮತ್ತು ವಿದ್ಯಾಭಿಮಾನಿ. ಇಂತಹ ಮಹಾನ್ ನಾಯಕನನ್ನು ನೆನಪಿಸಿಕೊಳ್ಳುವುದು ನಮಗೆ ಹೆಮ್ಮೆಗಾರಿಕೆಯ ಸಂಗತಿ. ಧನ್ಯವಾದಗಳು. ಜೈ ಕರ್ನಾಟಕ, ಜೈ ಭಾರತ. ನಮ್ಮ ಭಾಷೆ kannada, kannada ಉಳಿಸೋಣ ಬೆಳೆಸೋಣ ಎಂದು ಹಾರೈಸುತ್ತಾ ನೋಡಿದ್ದಕ್ಕಾಗಿ ಧನ್ಯವಾದಗಳು. Kannada koralu ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ.